Hello friends, welcome back to my channel. ಇವತ್ತಿನ ವಿಡಿಯೋ ಏನು ಅಂತ ನಿಮಗಾಗಲೇ ಥಂಬ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು, ಇವತ್ತು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಂದು ಮಾತನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ಆ್ಯಕ್ಚುಲಿ ನಾವು ಒಂದು 3-4 ತಿಂಗಳಿಂದ ರಾಯರ ದರ್ಶನಕ್ಕೆ ಹೋಗಬೇಕು ಅಂತ ನಮ್ಮ ಫ್ಯಾಮಿಲಿ ಎಲ್ಲ, ಅಂದರೆ ಅಕ್ಕ ಫ್ಯಾಮಿಲಿ, ಅಣ್ಣ, ತಂಗಿ, ಇದರ ಫ್ಯಾಮಿಲಿ ಎಲ್ಲರೂ ಡಿಸೈಡ್ ಮಾಡಿದರು. ಬಟ್ ನಾವು ಮಾತ್ರ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಇವಾಗೇನೋ ಬೇರೆ ಕಮಿಟ್ಮೆಂಟ್ಸ್ ಇದೆ, ಅದು ಇದು ಅಂತ ನಾವು ಹೋಗ್ತಾ ಇರಲಿಲ್ಲ. ಬೇರೆ ಎಲ್ರಿಗೂ ಹೋಗಿ ಬನ್ನಿ ಅಂತ ಹೇಳಿದ್ವಿ. ಅದಾದಮೇಲೆ ಅವರು ಕೂಡ ಎಷ್ಟು ಸಲ ಪ್ಲ್ಯಾನ್ ಮಾಡಿದರೂ ಕೂಡ ಹೋಗೋದಕ್ಕೆ ಆಗಲೇ ಇಲ್ಲ. ಹೋಗಬೇಕು ಹೋಗಬೇಕು ಅಂದ್ಕೊಂಡಾಗೆಲ್ಲ ಬರೀ ಕ್ಯಾನ್ಸಲ್ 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 ಆಗ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇವಾಗ ಏನಾಗಿದೆ ಅಂತ ಅಂದರೆ, ನಾವೇ ಎಲ್ರಿಗೂ ಟಿಕೆಟ್ ಬುಕ್ ಮಾಡಿ ಕರ್ಕೊಂಡು ಹೋಗೋ ಥರ ಆಗಿದೆ. ಸೊ ಇದು ನನಗೆ ಖುಷಿ ಆಗ್ತಾ ಇರೋದೇನು ಅಂದರೆ, ದೇವರ ಒಂದು ನಾವು ದರ್ಶನದ ಭಾಗ್ಯ ನಮಗೆ ಇತ್ತು ಅಂತ ಅಂದರೆ ಯಾರೂ ಅದನ್ನು ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಅದೇ ನಮಗೆ ದೇವರ ದರ್ಶನದ ಭಾಗ್ಯ ಇಲ್ಲ ಅಂತ ಅಂದರೆ ನಾವು ಏನೇ ಮಾಡಿದರೂ ದೇವರ ದರ್ಶನನ ಮಾಡೋದಕ್ಕೆ ಆ ಟೈಮಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಹೋಗೋದು ಡ್ರಾಪ್ ಆಗ್ತಾನೇ ಇತ್ತು, ಕ್ಯಾನ್ಸಲ್ ಆಗ್ತಾನೇ ಇತ್ತು. ಸೊ ಇದಾದಮೇಲೆ ನಮಗೂ ಕೂಡ ಹೋಗುವಂಥ ಒಂದು ಟೈಮ್ ಬಂತು, ದೇವರ ದರ್ಶನದ ಭಾಗ್ಯನೂ ಬಂತು. ಇದಕ್ಕೂ ಮುಂಚೆ ನಾನು ಅಂದ್ಕೊಂಡೆ ರಾಯರಿಗೆ ಒಂದು 5 ದಿನದ ಪೂಜೆಯನ್ನು ಮಾಡಬೇಕು ಅಂತ. ಅದನ್ನು 5 ಗುರುವಾರನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ 5 ದಿನ ಕಂಟಿನ್ಯೂ ಆದರೂ ಮಾಡಿ ಬಿಡಬಹುದು, ನಮ್ಮ ಅನುಕೂಲ. ಈ ಥರ ಒಂದು ಪೂಜೆಯನ್ನು ಮಾಡೋಣ ಅಂತ ನಾನು ಸಂಕಲ್ಪವನ್ನು ಮಾಡಿಕೊಂಡೆ. ಮಾಡಿಕೊಂಡಾದಮೇಲೆ ಓಕೆ, ನನಗಿದು ಹೋಗೋದಕ್ಕೆ ದೇವರು ಕೂಡ ಒಂದು ದಾರಿ ತೋರಿಸೇ ಬಿಟ್ರು. ಇನ್ನು ಪೂಜೆ ನಾನು ಸ್ಟಾರ್ಟ್ ಮಾಡೇ ಇಲ್ಲ, ಅದಕ್ಕೂ ಮುಂಚೆನೇ ಆಗಲೇ ನನಗೆ ದೇವರ ಒಂದು ದರ್ಶನದ ಭಾಗ್ಯ ಬಂದೇ ಬಿಡ್ತು. ಆಗಲೇ ಇನ್ನೂ ಪೂಜೆ ನಾನು ಮಾಡಬೇಕು, ಮಾಡಿಲ್ಲ. ಸೊ ದೇವರ ಅನುಗ್ರಹ ಅನ್ನೋದು ಖಂಡಿತ ಇದೆ, ರಾಯರು ಖಂಡಿತ ಇದ್ದಾರೆ. ಯಾರೆಲ್ಲ ರಾಯರ ಒಂದು ಭಕ್ತರಿದ್ದೀರಾ, ದಯವಿಟ್ಟು ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಾಮೆಂಟ್ ಮಾಡಿ. ಸೊ ರಾಯರಿದ್ದಾರೆ ಖಂಡಿತ, ನಂಬಿ. ಅವರಿಂದ ಪವಾಡಗಳು ಖಂಡಿತ ಆಗಿವೆ, ಇನ್ನೂ ಆಗ್ತವೆ ಕೂಡ. ಸೊ ನಾನು ಇನ್ನು ಮುಂದೆ ಈ ರಾಯರಿಗೆ ತುಂಬ ನಡ್ಕೊಳ್ತೀನಿ, ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ನಡ್ಕೊಳ್ತೀನಿ ಕೂಡ. ಸೊ ಖಂಡಿತ ರಾಯರು ನಮಗೆ ಒಳ್ಳೇದು ಮಾಡ್ತಾರೆ. ನಾನೇನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಆ ಪೂಜೆ ಬಂದುಬಿಟ್ಟು ಏನೂ ಇಲ್ಲ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರ ಫೋಟೋ ಇದ್ದರೆ ಒರೆಸಿ ಎಲ್ಲ ಪೂಜೆಯನ್ನು ಮಾಡಿ, ಅದಕ್ಕೆ ಹೂವನ್ನು ಇಟ್ಟು ಅಥವಾ ತುಳಸಿ ಇದ್ದರೆ ತುಳಸಿ ಇಟ್ಟರೆ ತುಂಬ ಶ್ರೇಷ್ಠ. ಇಟ್ಟು 2 ತುಪ್ಪದ ದೀಪಗಳನ್ನು ಹಚ್ಚಿ ನನ್ನ 108 ಬಾರಿ ಅಥವಾ 54 ಬಾರಿ ನಮಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನಾವು ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಜಪ ಮಾಡಿ ನನ್ನ ಸಂಕಲ್ಪ ಏನಿದೆ ಆ ಸಂಕಲ್ಪವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. 5 ದಿನ ಕಂಟಿನ್ಯೂ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಒಂದು ಸಂಕಲ್ಪಕ್ಕೋಸ್ಕರ. ಸೊ ಇದು ಈಡೇರಿದ ಮೇಲೆ ಮತ್ತೆ ನಿಮಗೆ ವಿಡಿಯೋನ ಮಾಡಿ ಖಂಡಿತ ತಿಳಿಸ್ತೀನಿ. ಸೊ ಎಲ್ಲರೂ ಖಂಡಿತ ರಾಯರಿದ್ದಾರೆ, ಇಲ್ಲ ಅಂತ ಇಲ್ಲ. ಅವರ ಒಂದು ಅನುಗ್ರಹ ಇದ್ದಿದ್ದಕ್ಕೆ ನನಗೆ ಹೋಗಲ್ಲ ಹೋಗಲ್ಲ ಅಂದ್ಕೊಂಡಿರೋಳು ಇವಾಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಅಂತ ನನ್ನ ಭಾವನೆ. ಸೊ ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ ಇನ್ಮೇಲೆ ಅನ್ನೋದು ನನ್ನ ಭಾವನೆ. ಸೊ ನಿಮಗೂ ಎಲ್ರಿಗೂ ಒಳ್ಳೆಯದಾಗಲಿ. ಆ ಪೂಜೆ ಯಾವ ರೀತಿ ಮಾಡೋದು, ಏನು ಮಾಡಿದೆ ಅಂತ ಬೇಕಾದರೆ ಮುಂದಿನ ವಿಡಿಯೋಗಳಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ thanks for watching. Bye bye.